ಅದಕ್ಕೆ ಇದನ್ನ ಹಾಕ್ತೀನಿ.
ಏ ಇದೇನು ಫೋರ್ಸ್ ಜಾಸ್ತಿ ಆಯ್ತು ನೀರು, ಫೋರ್ಸ್ ಜಾಸ್ತಿ ಆಯ್ತೆ.
ಆ ನಾ ಉಲ್ಟಾ ಹೋಗ್ತಾ ಫೋರ್ಸ್ ಉಲ್ಟಾ, ಅದಕ್ಕೆ.
ಆ ಕಡೆಯಿಂದ ಈ ಕಡೆ ಬರೋದ, ಈ ಕಡೆಯಿಂದ ಆ ಕಡೆ ಹೋಗೋದಾ?
ಅವನ್ ಯಾರ ಸ್ಟಿಂಗ್ ಕುಡ್ಕೊಂಡು ಅದ್ರಲ್ಲಿ ಹೋಗ್ತಾವನೆ ಅಲ್ಲೋಡು.
ಏ ಅವೆಲ್ಲ ಕುಡಿಬಾರ್ದಂತೆ ಅಷ್ಟಿಂದೆಲ್ಲ.
ನೋಡ್ ಪವರ್ ಬಂದೈತೆ ಅಂತ.
ಹಾ ಪವರ್ ಬಂದೈತಲ್ಲ ಸ್ಟಿನ್ ಹಾಕೊಂಡು.
ಇದೇನಿದೆ ಹೇಳು, ಇದು ಕಾವೇರಿ ಅಲ್ಲ?
ಇದೇನ್ ಕಾವೇರಿನ
ಕಾವೇರಿ ರಿವರ್ ವಾಕಿಂಗ್ ಅಂತ ಹಾಕ್ಲಾ?
ಏನಂತ ಹಾಕೋ ಹಾಕೋ.
ಹಾ
ಏ ನೋಟಿಫಿಕೇಶನ್ ಬಂದಿಲ್ಲ
ಏ ಇಲ್ಲ,
ನೋಡು.
ನಂಗೆ ಯಾವ ನೋಟಿಫಿಕೇಶನ್ ಬಂದಿಲ್ಲ.
Mamatha Nagaraj ಐತೆ ಅದು.
ಹಾ ಬಂತು ಬಂತು ನೋಡ್, ಬಂದೈತೆ.
ಲೈವಾ?
ಹ್ಮ್ ಅದ್ರಾಗ ಯಾರು ಬಂದೇ ಇಲ್ಲ.
ಅದ್ ಇನ್ನೊಂದು ಹಾಕ್ಬಿಡ್ ನಂಗೆ.
ಏನ
ಫೋರ್ಸ್ ಜಾಸ್ತಿನೇ ಆಯ್ತು.
ಹ್ಮ್ ಎಲ್ಲ ಸುಳಿ ಇದೆ ಅಂತೆ.
ಯಾವ ಜಿಯೋನಾ? ಎಷ್ಟು ಬರ್ತಾರೆ ಲೇಟು?
ಹ್ಮ್ ಏರ್ಟೆಲ್ ಬರ್ತಾ ಇಲ್ಲ, ಜಿಯೋ ಬರ್ತೈತೆ.
ಬರ್ತಿಲ್ಲ ನಂಗೆ. ಏರ್ಟೆಲ್ ಬರ್ತಿಲ್ಲ, ಜಿಯೋ ಬರ್ತಾಯ್ತು ಹಂಗಾದ್ರೆ.
ಹಾ ಹ್ಮ್
ಫೋರ್ಸ್ ಕಮ್ಮಿ ಆಗೋಯ್ತಲ್ಲಮ್ಮ.
ಏ ಯಾರು ಬರ್ತಾನೆ ಇಲ್ಲ ಲೈವ್ಗ.
ನಿನ್ ಲೈವ್ ಉಚಿತ ನೋಡ್, ಆಗ್ಲಿಂದ ಓಡಾಡ್ತಾ ಇದೀರಿ ನೀವ್, ಒಂದ್ ಕಿತ ನೀರ್ ಮುಟ್ಟಿಲ್ಲ.
ಯಾರೋ ಇಬ್ರು ಬಂದಾರ.
ನೀರ್ ಫೋರ್ಸ್ ಕಮ್ಮಿ ಮಾಡಕ್ಕೆ ಹಿಂಗ್ ಮಾಡಿರೋದವ್ರು. ಹಂಗ್ ಫೋರ್ಸ್ ಜಾಸ್ತಿ ಐತೆ ನೀರ್, ಅದಕ್ಕೆ ಹಿಂಗ್ ಮಾಡಿರೋದವ್ರು.
ನೋಡು
ನೋಡ್ಲಾ?
ಏ ಬಾಬಾ, ಹಿಂಗೆ ಹೋಗ್ಬಾ ಸುಮ್ನೆ.
ಬಿಸಿ ಇದೆ ಕಲಿಗಳು.
ಬೇ
ಅವಳು ಮಾದೇವಿನ ನಮ್ಮ ಮನೆ ಕ್ಲೀನ್ ಮಾಡೋಳು.
ಮಹಾದೇವಿ ಅಲ್ಲ, ಮಾದಿ ಮಾಡಿದ್ಲಾ?
ಹೋಯ್ತಾ?
Hi Raj bro, welcome legend, thank you. ಹೇಗಿದ್ದೀರಾ? ಅಯ್ಯೋ, ಯಾರು ನೀವು? ಅಕ್ಕ ಆರಾಮ ನೀವು? ನಾವು ಆರಾಮ ಬ್ರದರ್, ನೀವು ಆರಾಮ? ಕಾಫಿ ಆಯ್ತಾ? Thank you ಲೈಜಾನ, thank you. Blue ಕೊಡ್ತೀನಿ ನಿಮಗೆ. ಅಕ್ಕ ಹೇಗಿದ್ದೀರಾ? ನಾ ಚೆನ್ನಾಗಿದ್ದೀನಿ ಬ್ರದರ್, ನೀವ್ ಹೇಗಿದ್ದೀರಾ?
ನಡಿಯಮ್ಮ.
ನೋಡಿ, ನೀರೇ ಹೋಗ್ತಾ ಇದ್ದೀರಿ. ಹೇಗಿದ್ದೀರಿ ಎಲ್ಲರೂ? ಚೆನ್ನಾಗಿದ್ದೀರಿ ಬ್ರದರ್, ಎಲ್ಲ ಚೆನ್ನಾಗಿದ್ದೀರಿ. ನೀವ್ ಹೇಗಿದ್ದೀರಾ?
ಹೋಗ್ಲವ? ಹೋಗ್ಲಾ ಇಲ್ಲೇ.
ಬಾಬಾ ಎಲ್ಲಿ? ಬಾಬಾ ಇಲ್ಲೇ ಫೋನಲ್ಲಿ ಮಾತಾಡ್ತಾ ಇದ್ದಾರೆ. ಅಕ್ಕ ಹೇಳಿ ಬ್ರದರ್, ಹೇಳಿ. Thank you brother, thank you. Coffee ಆಯ್ತಾ ರಾಜು ಬ್ರದರ್? ಕಾಫಿ ಆಯ್ತಾ? ಮಮತಕ್ಕ ಹೇಳಿ ಬ್ರದರ್, ಹೇಳಿ ಹೇಳಿ ಹೇಳಿ. ಚಹಾ ಕುಡಿದ್ರಾ? ಇಲ್ಲ ಬ್ರದರ್, ಚಹಾ ಕುಡ್ದಿಲ್ಲ. ನೀವ್ ಕುಡಿದ್ರಾ? ಆಗಿದೆ ನಮ್ದು. ಹೌದಾ? Okay okay brother, okay, thank you. ನೋಡಿ, ಕೂರ್ಗಲ್ಲಿ ಇದೀವಿ ನಾವು, ದುಬಾರೆಯಲ್ಲಿ ಇದ್ರಿ, ದುಬಾರೆಯಲ್ಲಿ. ಜೈ Shriram. Thank you Raju brother, thank you. ಅಕ್ಕ ಫ್ಲೆಕ್ಸ್ ಎಲ್ಲ ಕೊಡ್ತಾ ಇದ್ರು, ಹಾಕೊಂಡ್ ನೋಡಿ ಅಂತ, ಅದನ್ನೆಲ್ಲ ಎಂಜಾಯ್ ಮಾಡಿ ಅಂತ. Thank you Raju brother, thank you. Super live, thank you brother, thank you. ಯಾವ ಊರು? ಕೂರ್ಗು. ಕೂರ್ಗಲ್ಲಿ ದುಬಾರೆ ಇದು. ಹೌದು ಹೌದು, ಕೂರ್ಗಲ್ಲಿ ದುಬಾರೆ. ಅದಕ್ಕೆ ಲೈವ್ ಮಾಡಿದೀನಿ ನೋಡಿ ಬ್ರದರ್, ಅದಕ್ಕೆ ತೋರ್ಸೋಣ ಅಂತಾನೆ ಲೈವ್ ಮಾಡಿದೆ. ನೀರಲ್ಲಿ ಹೋಗ್ತಾ ಇದೀವಿ, ಎಲ್ಲ ನೀರಲ್ಲಿ ಹೋಗ್ತಾ ಇದೀವಿ. ಹೌದಾ? ಹೌದು ಬ್ರದರ್, ಹೌದು. ಜೈ ಶ್ರೀರಾಮ್ ಅಂದರೆ ಎಂದರೆ ಸಾಕು. ಜೈ ಶ್ರೀರಾಮ್, ಜೈ ಶ್ರೀರಾಮ್.
ಎಲ್ಲ ಒಂದೇ ಲೈನ್ ಇವಾಗ.
ಹ್ಮ್ ಜೈ ಶ್ರೀ.
ನಾನು ನನ್ನನ್ನು ದುಡ್ಡು ಮತ್ತೆ
ಈ ಕಡೆ ಬರ್ಬೇಕಾ?
ಮೇರಾ ಪಾಪ.
ಬಾವಾ ಅಲ್ಲಿದ್ದಾರೆ, ಮುಂದೆ ಹೋಗ್ತಾ ಇದಾರೆ ಬ್ರದರ್, ಮುಂದೆ ಹೋಗ್ತಾ ಇದಾರೆ.
ಕೋಪ ಪಾಪ.
ಹಾವು ಇದೆ ಬಾ. ಇಲ್ಲ ಬ್ರದರ್, ಹಾವೆಲ್ಲ ಇಲ್ಲ. ಇಲ್ಲ ನೋಡಿ ಎಷ್ಟು ಚೆನ್ನಾಗಿದೆ ನೀರೆಲ್ಲ, ಎಷ್ಟ್ ಚೆನ್ನಾಗಿದೆ. ಇಲ್ಲ ಬಾ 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 ಬಾ.
ಆನೆಗಳೆಲ್ಲ ನೋಡಲ್ಲ.
ಮಮತಕ್ಕ ಇಲ್ಲ ನೋಡಿ, ಹಾವು ಇದೆ ಬಾಬಾ ಅಂತಿದೆ.
ಯಾರು? ಹೇಯ್
ಏ ಇಲ್ಲ, ಸುಮ್ನೆ ಹೇಳಿದ್ದು, ಸುಮ್ನೆ ಹೇಳಿದ್ದು.
ಏನ ಏನಾಯ್ತಮ್ಮ?
ಕೈ ಮುಟ್ಟವಳೆ. ಹ್ಮ್
ಹತ್ ಎಂಟೇ ನಿಮಿಷ ಇರೋದಿನ್ನ.
ಯಾರು ಒಂದು thank you Kogire brother, thank you. Jai Shriram, Jai Shriram, thank you.
ಹ್ಮ್
ಬಿಡು ಬಿಡು, ಹೋಗೋಣ.
ಬಿಡು ಬಿಡು ಅಂತ
ಸಮಾಧಾನ ಸಮಾಧಾನ ಸಮಾಧಾನ, ಕೂಲ್ ಕೂಲ್.
ಅಲ್ಲ, ಹಂಗ ಹೋಗ್ಬೋದಾಯ್ತು.
ಅಣ್ಣ ಹೇಳ್ಕೊಂತ
ಅವ್ರು ಬಿಡಂಗಿಲ್ಲ ಹಂಗೆಲ್ಲ.
ಹೌದು.
ನಾನು ನೀರ್ ತಗೋ.
ಅದೇ ಅಂದಾಜ್ಗೆ ಖಾಲಿ.
ಅಷ್ಟಿಳಿ ಬೇಕಾ?
ಹಾ,
ಅಷ್ಟಿಳಿ ಬೇಕಾ? ಫೋನ್ ಕೆಳಿಯಾಗಲ್ಲೇ ಅಮ್ಮ.
ಇಲ್ಲಿ
इथे थोडं खाली आहे बरं का विराजला सांग.
ನಿಮ್ ಪ್ಯಾಂಟ್ ಹೋಯ್ತು
ಯಾರ್ದು?
ಮಮ್ಮಿ.
ಎಲ್ಲಿ ಹೋದದ? ನನ್ನ ಎಂದೇ ಹೋಯ್ತಲ್ಲಿ.
ನಂದು ಹೊರಡೋಯ್ತು ಇವಾಗ.
ಚಡ್ಡಿ ಹಾಕೊಂಡ್ ಬರ್ಬೇಕಾಯ್ತು.
ಹಾ.
ಹಾ. ಏ ಕಾಲು ತೊಂದರೆಗಳಾಯ್ತು, ಹುಷಾರು ಈ ಕಡೆ ಕಾಲ್ಗಳು.
ನೋಡಿಲ್ಲಿ ಮಣ್ಣು ಎಷ್ಟ್ ಚೆನ್ನಾಗೈತೆ ಇಲ್ಲಿ.
ನಡಿ ನಡಿ ನಡಿ.
ನಿಧಾನ ನಡಿ ರಚಿತಾ.
ಹಳ್ಳ ಇಲ್ಲೇನಪ್ಪ?
ಪಾಚಿ ಎಲ್ಲ ಉಜ್ಬಿಟ್ಟಿದ್ದೀರಾ? ಏ ಚೆನ್ನಾಗೈತೆ.
ಏ ಎಳ್ಕೊಂಡು ಹೋಗ್ಬೇಡ ರುಚಿತ, ನಿಧಾನ ಬನ್ನಿ.
ಶೆಟ್ಟಿಗಾರ್ ಲಿಂಗೆ ಬಾ ಚೆನ್ನಾಗಿದೆ.
ಹಾ, ಪಾಚಿ ಎಲ್ಲ ಉಜ್ಜಾಕ್ಬಿಟ್ಟವ್ರೆ. ಬಾರಮ್ಮ.
ಎಲ್ಲಿಂದ ಎಲ್ಲ ಕಾಲಿಟ್ಟು
ಮಾ ಮ್ಯಾಲ್ ಬಿಟ್ರು.
ಒಂದೇವರೆಗೂ ಸಿಗತೈತೆ.
ಮಾಮ ಹಿಂಗೆ
ಕಾಲು ಹೊಡಿತಿಲ್ಲಲ್ಲ.
ಏಯ್ ನೀನ್ ನನ್ ಮಾತಾಡ್ಸಲ್ಲ.
ನಿಮ್ಮ ಅಜ್ಜಿ ಹತ್ರ ಹೋಗಿ ನೀನು. ನಿಮ್ಮ ಅಜ್ಜಿ ಹೋಗಿದ್ ಕಡೆ, ನಿಮ್ಮ ಅಪ್ಪನ ನಿಮ್ಮ ಅಜ್ಜಿ ಹಿಡ್ಕೊಂಡು ನೀ ಬಾರೆ. ಏ ನಿಧಾನಪ್ಪ.
ನಾವು ಬಾವು
ಇಲ್ಲೇ ಮರ ಪೂರ್ತಿ ಇದೆ ರಾಜೇಂದ್ರ.
ಮೇಲೆ
ಅಕ್ಕಯಮ್ಮ.
ಎಲ್ಲೋದ್ಲು? ಹಾ,
ತರಿ ಇಲ್ಲೆಲ್ಲ.
ನಾಳ ಐತೆ.
ಓಕೆ.
ಕೇಳಲ್ಲ.
ಅಲ್ಲೋಡ ಯಾರು?
ಎಂದ ಗುರುವಾಯೂರಪ್ಪ ಎಂದ ಚೇಟ.
ಬಾಳ ಇದೆ.
ಅವು ಅವು ಅವು
ಹಾವು.
ಎಷ್ಟು ನೋಡ್ತಾ ಇದೆ ದೂರ ಇರೋ ನೀನು. ಆಮೇಲೆ ಅಷ್ಟೇ ಕಾರು ಗೀರೆಲ್ಲ ಅಲ್ಲೇ.
ಹಾ,
ಕಾರು ಓಡ್ಸಕ್ಕಾಗಲ್ಲ ಅಷ್ಟೇ, ನೀ ಗೇರ್ ಹಾಕೋದು.
ಅಲ್ಲಿ ಅದು ವಿಡಿಯೋ ಮಾಡ್ಕೊ. ದುಬಾರೆ
ಹಾ.
ದುಬಾರೆ.
ಅಲ್ಲೋಗಿದ್ರೆ.
ಯಾರಿಲ್ಲ, ಆಫ್ ಮಾಡ್ಬೇಡ ಲೈವ್.
ಯಾರು ಇಲ್ಲ, ಸುಮ್ಮನೆ ವೇಸ್ಟ್.
ಹಾ.
நீ முந்தாயிரம் பொறுமை போலாம்டா.